ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ಗಂಗರಾಮಯ್ಯ ಸಾಹೇಬ್ರೆ, ಆತ್ಮೀಯರು ಸಹೋದರರಾಗಿರ್ತಕ್ಕಂಥ ಸೋಮೇಶ್ ಸಾಹೇಬ್ರೆ, ಆತ್ಮೀಯರು ಅಷ್ಟೇ ನಮ್ಮ ಹಿತೈಷಿಗಳಾಗಿರ್ತಕ್ಕಂಥ ಶ್ರೀ ಶ್ರೀನಿವಾಸ ರೆಡ್ಡಿ ಅವರೇ, ಹಾಗೆಯೇ ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಣದ ಅಧ್ಯಕ್ಷರು ಆತ್ಮೀಯರಾಗಿರ್ತಕ್ಕಂಥ ವೆಂಕಟಗಿರಿಯಪ್ಪನವರೇ, ಅರವಿಂದ್ ಸರ್ ಅವರೇ, ಹಾಗೆ ಸಹೋದರರಾದ ತಾಲೂಕು ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಸುಬ್ರಹ್ಮಣ್ಯವರು ಹಾಗೂ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ವೃತ್ತಿ ಬಾಂಧವರೇ, ಬಹುಶಃ 2 ವರ್ಷಗಳ ಹಿಂದೆ ನಾವೆಲ್ಲ ಕೂಡ ಮರ್ತಿರ್ಬೋದು ಅನಿಸುತ್ತೆ, ನಾನಂತೂ ಮರ್ತಿಲ್ಲ. ಇದೇ ವೇದಿಕೆಯಲ್ಲಿ ದಿನದರ್ಶಕ ಬಿಡುಗಡೆಯ ಸಂದರ್ಭದಲ್ಲಿ ಅಂದಿನ ಉಪನಿರ್ದೇಶಕರಾಗಿರ್ತಕ್ಕಂಥ ರತ್ನಯ್ಯ ಸರ್ ಅವರು ಒಂದು ಮಾತು ಹೇಳಿದ್ರು. ಈ ದಿನದರ್ಶಿಕೆ ಸಂಬಳ ಪಡ್ಕೊಳ್ಳೋದಕ್ಕೆ, ಡೇಟು ಎಣಿಸೋದಕ್ಕೆ ಬಳಸಬೇಡಿ ಎಂಬತಕ್ಕಂಥ ಮಾತು. ಬಹುಶಃ ಅದು ನನಗೆ ಭಾಳಷ್ಟು ನನ್ನ ಹೃದಯದ ಮೇಲೆ, ನನ್ನ ಮೇಲೆ ಭಾಳಷ್ಟು ಪರಿಣಾಮವನ್ನು ಬೀರ್ತು. ಬಂಧುಗಳೇ, ಈ ಸಂದರ್ಭದಲ್ಲಿ ನಾನು ಯಾವಾಗ ಮಾತಾಡಬೇಕಾದ್ರೂ ಕೂಡ ಶಿಕ್ಷಕರ ಬಗ್ಗೆ ಒಂದು ಮಾತು ಹೇಳ್ತೇನೆ. ನಮ್ಮ ಸ್ವಂತ ಮಕ್ಕಳು ಅವರ ಭವಿಷ್ಯವನ್ನು ಯಾವ ರೀತಿಯಾಗಿ ಉತ್ತಮ ರೀತಿಯಲ್ಲಿ ರೂಪಿಸೋದಕ್ಕೆ ನಾವು ಪ್ರಾಮಾಣಿಕವಾಗಿಂಥ ಪ್ರಯತ್ನವನ್ನು ಮಾಡ್ತೀವೋ, ಅದೇ ರೀತಿಯಾಗಿ ನಮ್ಮ ಹತ್ರ ಓದ್ತಕ್ಕಂಥ ಮಕ್ಕಳು ಕೂಡ ಅವರ ಭವಿಷ್ಯವನ್ನು ರೂಪಿಸ್ತಕ್ಕಂಥ, ಅವರಿಗೆ ಸನ್ಮಾರ್ಗವನ್ನು ಸಂಕಲ್ಪಿಸ್ತಕ್ಕಂಥ ಆದರ್ಶ ಶಿಕ್ಷಕರು ನಾವು ಆಗಬೇಕು ಎಂಬತಕ್ಕಂಥದ್ದು ತಮ್ಮೆಲ್ಲರಲ್ಲೂ ಕೂಡ ನನ್ನ ಕಳಕಳಿಯ ಮನವಿ. ಈ ಸಂದರ್ಭದಲ್ಲಿ ಮೊನ್ನೆ ಇಲಾಖಾಧಿಕಾರಿಗಳಿಗೆ ಹೇಳೋದಕ್ಕೆ ಇಷ್ಟಪಡ್ತೇನೆ. ಈ ಸಂಘ, ವಿಶೇಷವಾಗಿ ಈ ಸಂಘದ ಪ್ರತಿನಿಧಿಗಳು ಯಾರು ಕೂಡ ಶಾಲೆಗೆ ಚಕ್ಕರ್ ಹೊಡಿತಕ್ಕಂಥ ಶಿಕ್ಷಕರಿಲ್ಲ. ಬಹಳ ಹೆಮ್ಮೆಯ ವಿಚಾರ, ಬಹಳ ಹೆಮ್ಮೆಯಾಗಿ ಹೇಳ್ತೀನಿ ನಾನು ಈ ವಿಚಾರವನ್ನು. ಅವರು ಶಾಲಾ ಅವಧಿಗಿಂತ ಮೊದಲು, ಶಾಲಾ ಅವಧಿಯ ನಂತರ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಗೆ ಬಂದು ಶಿಕ್ಷಕರ ಸೇವೆಯನ್ನು ಮಾಡ್ತಾರೆ. ಅದಕ್ಕಿಂತ ಮೊದಲು ಮಕ್ಕಳ ಸೇವೆಯನ್ನು ಮಾಡ್ತಾರೆ. ಇದು ನಾನು ಹೆಮ್ಮೆಯಿಂದ ಹೇಳ್ತಕ್ಕಂಥ ವಿಚಾರ. ಜೊತೆಗೆ ಬಂಧುಗಳೇ, ನಮ್ಮ ಮೇಲೆ ಒಂದು ಸಾಮಾಜಿಕ ಕಳಕಳಿ ಇದೆ. ಹಿಂದಿನ ಕಾಲದಿಂದಲೂ ಕೂಡ ಹೇಳ್ತಾರೆ, ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಮುಂದೆ ಗುರಿ ಇತ್ತು, ಹಿಂದೆ ಗುರುವಿದ್ದ, ಸಾಗುತ್ತಿತ್ತು ಮೇಧಾವಿಗಳ ದಂಡು. ಆದರೆ ಈಗ ಕೆಲವು ಮಕ್ಕಳಿಗೆ ಮುಂದೆ ಗುರಿ ಇಲ್ಲ, ಹಿಂದೆ ಗುರುವಿಲ್ಲ, ಸಾಗುತ್ತಿದೆ ಅವಿವೇಕಿಗಳ ದಂಡು ಅಂತ ಹೇಳ್ತಾರೆ. ಇದಕ್ಕೆ ನಾವು ಕೂಡ ಹೊಣೆಗಾರರಾಗಬೇಕು. ಹೇಳ್ತಾರೆ, ಮತ್ತೊಂದು ಮಾತು ಹೇಳ್ತಾರೆ, ಗುರುವಿನ ಗುಲಾಮನಾಗುವ ತನಕ ಸಿದ್ಧಿಸದಯ್ಯ ವಿದ್ಯೆ ಅಂತ. ಹಾಗಾಗಿ ನಾವು ನಮ್ಮ ಕಾಲಲ್ಲಿ ನಾವೇ ನಮಸ್ಕಾರ ಮಾಡ್ಕೊಂಡು 100 ವರ್ಷ ಆಯುಸ್ಸು ಅಂತ ಹೇಳ್ಬಿಟ್ಟು ಆಶೀರ್ವಾದ ಮಾಡ್ಕೊಳ್ಳೋದು ಬೇಡ. ನಮ್ಮ ಮೇಲೆ ಬಹಳಷ್ಟು ಸಾಮಾಜಿಕ ಜವಾಬ್ದಾರಿ ಇದೆ. ಮಕ್ಕಳನ್ನು ಸನ್ಮಾರ್ಗದಲ್ಲಿ ಸಂಕಲ್ಪಿಸ್ತಕ್ಕಂಥ ರೂವಾರಿಗಳು, ಶಿಲ್ಪಿಗಳು ನಾವಾಗಿದ್ದೀವಿ. ಮೊದಲನೇದಾಗಿ ಅದಕ್ಕೆ ಕಾರಣ ಏನಂತ ಹೇಳಿದ್ರೆ, ನಾವು ಮೊದಲನೇದಾಗಿ ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ವೃತ್ತಿಯನ್ನು ಆಯ್ಕೆ ಮಾಡಿಕೊಂಡು ಆ ದಿಸೆಯಲ್ಲಿ ಕಾರ್ಯಪ್ರವೃತ್ತರಾಗ್ತಾ ಇದ್ದೀವಿ. ಹಾಗಾಗಿ ನಾವು ಮತ್ತೊಂದು ವಿಚಾರವನ್ನು ಗಮನದಲ್ಲಿಟ್ಕೋಬೇಕಾಗಿದೆ. ಏನದು ಅಂತ ಹೇಳಿದ್ರೆ, ಯಾವುದೇ ಒಬ್ಬ ಅಧಿಕಾರಿ, ಯಾವುದೇ ಒಬ್ಬ ರಾಜಕಾರಣಿ ತಪ್ಪು ಮಾಡಿ ಜೈಲ್ಗೆ ಹೋದ್ರೂ ಕೂಡ ಸಮಾಜ ಅದನ್ನು ಅಷ್ಟೆಚ್ಚಾಗಿ ಪರಿಗಣಿಸೋದಿಲ್ಲ. ಆದರೆ ಶಿಕ್ಷಕರಾಗಿರ್ತಕ್ಕಂಥ ನಾವು ಯಾವುದೇ ಒಂದು ಸಣ್ಣ ತಪ್ಪು ಮಾಡಿದ್ರು ಕೂಡ ನಮ್ಮನ್ನು ಬೆರಳು ಮಾಡಿ ತೋರಿಸುತ್ತೆ. ನೀನು ನಾಲ್ಕು ಜನ ಮಕ್ಕಳಿಗೆ ಬುದ್ಧಿ ಹೇಳೋನು, ನಿನಗೆ ಬುದ್ಧಿ ಇಲ್ವಾ ಅಂತ ಹೇಳ್ಬಿಟ್ಟು ನಮ್ಮನ್ನು ಬೆರಳು ಮಾಡಿ ತೋರಿಸ್ತಕ್ಕಂಥ ಅತ್ಯಂತ ಜವಾಬ್ದಾರಿಯುತವಾಗಿರ್ತಕ್ಕಂಥ ಪರಮ ಪವಿತ್ರವಾಗಿರ್ತಕ್ಕಂಥ ವೃತ್ತಿಯನ್ನು ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ. ಆ ದಿಸೆಯಲ್ಲಿ ನಾವು ಕಾರ್ಯಪ್ರವೃತ್ತರಾಗ್ತಾ ಇದ್ದೀವಿ. ಹಾಗಾಗಿ ನಾವೆಲ್ಲರೂ ಕೂಡ ನಮ್ಮ ವೃತ್ತಿ ಪವಿತ್ರತೆಯನ್ನು ಕಾಪಾಡಿಕೊಂಡು ಕೇವಲ ಬೆಲ್ಲು ಬಿಲ್ಲು ಎಂಬುದಕ್ಕೆ ಸೀಮಿತವಾಗದೆ ನಮ್ಮ ವೃತ್ತಿ ಪವಿತ್ರತೆಯನ್ನು ಕಾಪಾಡಿಕೊಂಡು ನಾವೆಲ್ಲ ಕೂಡ ಮುಂದುವರಿಯೋಣ. ನಮ್ಮ ಹತ್ರ ಓದ್ತಕ್ಕಂಥ ಮಕ್ಕಳಿಗೆ ಒಳ್ಳೆಯ ಭವಿಷ್ಯವನ್ನು ರೂಪಿಸೋಣ ಅಂತ ಹೇಳ್ಬಿಟ್ಟು ಹೇಳುತ್ತಾ, ಈ ಸಂದರ್ಭದಲ್ಲಿ ಇನ್ನು ಹೆಚ್ಚಾಗಿ ಮಾತಾಡೋದು ಅವಶ್ಯಕತೆ ಇಲ್ಲ. ಈ ಸಂದರ್ಭದಲ್ಲಿ ಈ ಎರಡು ಮಾತು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟು ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.